National ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಂಜಿತಾ ಗೌಡ. ಇವತ್ತಿನ ಪ್ರಮುಖ ರಾಷ್ಟ್ರೀಯ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಳಿಗಾಲದ ಸಂಸತ್ ಅಧಿವೇಶನ ಮೊದಲ ದಿನವೇ ಲೋಕಸಭೆಯಲ್ಲಿ ವಿಪಕ್ಷಗಳ ಗದ್ದಲದಿಂದ ಕಲಾಪ ಮಧ್ಯಾಹ್ನ 12 ಗಂಟೆಯವರೆಗೆ ಮುಂದೂಡಲ್ಪಟ್ಟಿದೆ. ಅಧಿವೇಶನದ ಆರಂಭದಲ್ಲಿ ಮಹಿಳಾ ಕ್ರಿಕೆಟ್ ವಿಶ್ವಕಪ್ ಜಯಿಸಿದ ಭಾರತೀಯ ಮಹಿಳಾ ತಂಡ ಜೊತೆಗೆ ಅಂಧರ ಮಹಿಳಾ ಕ್ರಿಕೆಟ್ ಮತ್ತು ಕಬಡ್ಡಿ ತಂಡಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಬಳಿಕ ಪ್ರಶ್ನೋತ್ತರ ಅವಧಿ ಆರಂಭವಾಗುತ್ತಿದ್ದಂತೆ ಎಸ್ಐಆರ್ ಮತ್ತು ಮತದಾನ ಕಳವು ಕುರಿತು ಚರ್ಚೆ ಬೇಡಿಕೆ ಇಟ್ಟು ವಿಪಕ್ಷಗಳು ಸದನದ ಮಧ್ಯಭಾಗಕ್ಕೆ ಇಳಿದು ಘೋಷಣೆಯನ್ನ ಕೂಗಿದ್ವು. ಪರಿಸ್ಥಿತಿ ನಿಯಂತ್ರಣಕ್ಕೆ ಪ್ರಯತ್ನಿಸಿದ ಸ್ಪೀಕರ್ ಓಂ ಬಿರ್ಲಾ ಅವರ ಮನವಿಯನ್ನ ಲೆಕ್ಕಿಸದೆ ವಿರೋಧ ಪಕ್ಷಗಳು ಪ್ರತಿಭಟನೆ ಮುಂದುವರಿಸಿದ ಪರಿಣಾಮ ಕಲಾಪವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಯಿತು. ಇತ್ತ ರಾಜ್ಯಸಭೆ ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣದೊಂದಿಗೆ ಪ್ರಾರಂಭಗೊಂಡಿದ್ದು, ಇತ್ತೀಚೆಗೆ ನಿಧನರಾದ ಗಣ್ಯರಿಗೆ ಸಂತಾಪವನ್ನ ಸೂಚಿಸಲಾಯಿತು. ಮೊದಲ ಬಾರಿಗೆ ಸಂಸತ್ ಕಲಾಪವನ್ನ ನಡೆಸುತ್ತಿರುವ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ರಾಜ್ಯಸಭೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸಂಸತ್ತಿನ ಚಳಿಗಾಲದ ಅಧಿವೇಶನಕ್ಕೂ ಮುನ್ನ ಮಾತನಾಡಿ, ಯುವ ಮತ್ತು ಮೊದಲ ಬಾರಿಗೆ ಆಯ್ಕೆಯಾದ ಸಂಸದರಿಗೆ ಮಾತನಾಡಲು ಅವಕಾಶ ಸಿಗದಿರುವುದು ರಾಷ್ಟ್ರದ ಪ್ರಗತಿಗೆ ಅಡ್ಡಿ ಎಂದು ಹೇಳಿದರು. ತಮ್ಮ ಕ್ಷೇತ್ರಗಳ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಲು ಬಯಸುವವರನ್ನು ಸದನದಲ್ಲಿ ತಡೆಯಲಾಗುತ್ತಿದೆ ಎಂದು ಆರೋಪಿಸಿದ ಅವರು, ಸಂಸತ್ತು ನಾಟಕ ಅಥವಾ ಚುನಾವಣಾ ಸೋಲಿನ ಬೇಸರ ಹೊರಹಾಕುವ ಸ್ಥಳವಲ್ಲ ಎಂದು ವಿರೋಧ ಪಕ್ಷಗಳಿಗೆ ಟಾಂಗ್ ಕೊಟ್ಟರು. ಇನ್ನು ಡಿಸೆಂಬರ್ 19ರವರೆಗೆ ನಡೆಯುವ ಈ ಅಧಿವೇಶನದಲ್ಲಿ 14 ಮಸೂದೆಗಳು ಮುಂದಾಳವಾಗಿದ್ದು, ವಿರೋಧ ಪಕ್ಷಗಳು ಎಸ್ಐಆರ್ ಮತ್ತು ದೆಹಲಿಯ ಮಾಲಿನ್ಯ ವಿಷಯವನ್ನ ಎತ್ತುವ ಸಾಧ್ಯತೆ ಇದೆ. ಸರ್ಕಾರ ಪರಮಾಣು ಸಾಮರ್ಥ್ಯ ವೃದ್ಧಿಗೆ ಖಾಸಗಿ ಹೂಡಿಕೆ ಅವಕಾಶದ ಕುರಿತು ಕಾರ್ಯಸೂಚಿ ತರುವುದು ನಿರೀಕ್ಷೆಯಲ್ಲಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಪ್ರಧಾನಿ ನರೇಂದ್ರ ಮೋದಿ ಸಂಸತ್ತನ್ನ ನಾಟಕದ ವೇದಿಕೆಯಲ್ಲ ಎಂದ ಹೇಳಿಕೆಗೆ ಪ್ರತಿಕ್ರಿಯಿಸಿದ್ದಾರೆ. ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಮತ್ತು ದೆಹಲಿಯ ವಾಯು ಮಾಲಿನ್ಯದಂತಹ ಪ್ರಮುಖ ವಿಷಯಗಳನ್ನು ಚರ್ಚಿಸುವುದು ನಾಟಕವಲ್ಲ ಅಂತ ಹೇಳಿದರು. ಸಂಸತ್ತು ಜನರ ಸಮಸ್ಯೆಗಳನ್ನು ಎತ್ತಿ ಮಾತನಾಡುವ ಸ್ಥಳವಾಗಿತ್ತು, ಚರ್ಚೆಯನ್ನು ತಡೆಯುವುದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧ ಎಂದು ಸೂಚಿಸಿದರು. ಡಿಸೆಂಬರ್ 19ರವರೆಗೆ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರ 14 ಮಸೂದೆಗಳನ್ನು ಮಂಡಿಸಲು ನಿರೀಕ್ಷೆ ಇದ್ದು, ಪ್ರತಿಪಕ್ಷಗಳು ಎಸ್ಐಆರ್, ಭದ್ರತಾ ಕಾಳಜಿ ಮತ್ತು ಬೂತ್ ಮಟ್ಟದ ಅಧಿಕಾರಿಗಳ ಆತ್ಮಹತ್ಯೆ ವಿಷಯಗಳನ್ನು ಚರ್ಚಿಸಲು ಒತ್ತಾಯಿಸುತ್ತಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಯಲ್ಲಿ Healthy Security National Security Cess Bill 2025 ಮಂಡಿಸಿದ್ದು, ಪಾನ್ ಮಸಾಲ ಮತ್ತು ಗುಟ್ಕಾ ತಯಾರಕರ ಮೇಲೆ ರಕ್ಷಣಾ ಮತ್ತು ಸಾರ್ವಜನಿಕ ಆರೋಗ್ಯ ವೆಚ್ಚಗಳನ್ನು ನೆರವೇರಿಸಲು ಯಂತ್ರಾಧಾರಿತ ಕಠಿಣ ತೆರಿಗೆ ಪದ್ಧತಿಯನ್ನು ಪ್ರಸ್ತಾಪಿಸಿದೆ. ಮಸೂದೆ ಪ್ರಕಾರ ಉತ್ಪಾದನಾ ಪ್ರಮಾಣಕ್ಕೆ ಸಂಬಂಧಿಸಿದ ಯಂತ್ರದ ಸಾಮರ್ಥ್ಯ, ವೇಗ ಅಥವಾ ಪ್ರಕ್ರಿಯೆಯ ನಿಯತಕಾಲಗಳ ಆಧಾರದ ಮೇಲೆ ಸೆಸ್ ವಿಧಿಸಲಾಗುತ್ತದೆ. ಸರ್ಕಾರಕ್ಕೆ ವಿಶೇಷ ಸಂದರ್ಭಗಳಲ್ಲಿ ಸೆಸ್ ಅನ್ನ ದ್ವಿಗುಣಗೊಳಿಸುವ ಅಥವಾ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ವಿನಾಯಿತಿ ನೀಡುವ ಅಧಿಕಾರ ಇರಲಿದೆ. ಸಂಗ್ರಹಿಸಿದ ಮೊತ್ತವನ್ನು ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾಗೆ ಜಮಾ ಮಾಡಿ ಸಂಸತ್ತಿನ ಅನುಮೋದನೆಯ ನಂತರ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಜನಿಕ ಆರೋಗ್ಯ ಯೋಜನೆಗಳಿಗೆ ಬಳಸಲಾಗುತ್ತದೆ. ಮಸೂದೆ ಕಡ್ಡಾಯ ನೋಂದಣಿ, ಮಾಸಿಕ ವರದಿ, ಕಟ್ಟುನಿಟ್ಟಾದ ಪರಿಶೀಲನೆ ಮತ್ತು ವಂಚನೆ ಅಥವಾ ತೆರಿಗೆಯಿಂದ ತಪ್ಪಿಸಿಕೊಳ್ಳುವಿಕೆಗಾಗಿ ಜೈಲು ಶಿಕ್ಷೆಯಂತಹ ಗಂಭೀರ ದಂಡನೆಗಳನ್ನು ಕೂಡ ಒಳಗೊಂಡಿದೆ. ಕಾಂಗ್ರೆಸ್ ಸಂಸದೆ ರೇಣುಕಾ ಚೌಧರಿ ಸಂಸತ್ತಿಗೆ ರಸ್ತೆ ಮಧ್ಯೆ ಅಲೆದಾಡುತ್ತಿದ್ದ ಪುಟ್ಟ ನಾಯಿಯನ್ನ ತನ್ನ ಕಾರಿನಲ್ಲಿ ಕರೆದುಕೊಂಡು ಬಂದ ಕಾರಣ ವಿವಾದ ಸೃಷ್ಟಿಯಾಗಿದೆ. ಭದ್ರತಾ ಉಲ್ಲಂಘನೆ ಆರೋಪಗಳನ್ನು ತಳ್ಳಿ ಹಾಕಿದ ಅವರು, ಕಚ್ಚೋವರು ಪಾರ್ಲಿಮೆಂಟ್ನಲ್ಲಿ ಕೂತಿದ್ದಾರೆ ಎಂದು ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ರು. ಅಪಘಾತದ ಸ್ಥಳದಲ್ಲಿ ನಾಯಿಗೆ ಅಪಾಯವಾಗಬಹುದು ಎಂದು ಕಾರಿನಲ್ಲಿ ಇಟ್ಟು ಸಂಸತ್ತಿಗೆ ಬಂದು ನಂತರ ಮನೆಗೆ ಕಳುಹಿಸಿದ್ದೇನೆ ಅಂತ ಹೇಳಿದ್ರು. ಇನ್ನು ಈ ಬಗ್ಗೆ ಬಿಜೆಪಿ ಸಂಸದ ಜಗದಂಬಿಕಾ ಪಾಲ್ ನಿಯಮ ಉಲ್ಲಂಘನೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ರು. ಚಳಿಗಾಲದ ಅಧಿವೇಶನದ ಮೊದಲ ದಿನ ಎಸ್ಐಆರ್ ಆರೋಪಗಳ ಕುರಿತು ವಿರೋಧ ಪಕ್ಷಗಳ ಗದ್ದಲದಿಂದ ಲೋಕಸಭೆ 15 ನಿಮಿಷಗಳಲ್ಲಿ ಮಧ್ಯಾಹ್ನ 2ಕ್ಕೆ ಮುಂದೂಡಲ್ಪಟ್ಟಿದ್ದು, ರಾಜ್ಯಸಭೆಯು ಅಭಿನಂದನಾ ಚರ್ಚೆಯ ನಂತರ 2 ಗಂಟೆಯವರೆಗೆ ಸ್ಥಗಿತಗೊಂಡಿತ್ತು. ಉತ್ತರ ಪ್ರದೇಶದಲ್ಲಿ ಮತದಾರ ಪಟ್ಟಿ ಪರಿಷ್ಕರಣೆ ಕರ್ತವ್ಯ ದಬ್ಬಾಳಿಕೆಯಿಂದ ಬೂತ್ ಮಟ್ಟದ ಅಧಿಕಾರಿ ಹಾಗೂ ಶಾಲಾ ಶಿಕ್ಷಕ ಸರ್ವೇಶ್ ಸಿಂಗ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಕ್ಟೋಬರ್ 7ರಿಂದ ಬಿಎಲ್ಒ ಆಗಿ ಮನೆ ಮನೆಗೆ ತೆರಳಿ ಮಾಹಿತಿ ಸಂಗ್ರಹಿಸುತ್ತಿದ್ದಂತ ಅವರು 20 ದಿನಗಳಿಂದ ನಿದ್ರೆ ಇಲ್ಲದೆ ತೀವ್ರ ಮಾನಸಿಕ ದೈಹಿಕ ಒತ್ತಡ ಅನುಭವಿಸುತ್ತೇನೆ ಅಂತ ಡೆತ್ ನೋಟ್ ಹಾಗೂ ವಿಡಿಯೋ ಬಿಟ್ಟು ನವೆಂಬರ್ 30ರಂದು ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಕಡಿಮೆ ಭತ್ಯೆ, ದಿನಕ್ಕೆ 14ರಿಂದ 15 ಗಂಟೆಗಳ ಕೆಲಸ, ಗಡುವಿನ ಒತ್ತಡದಿಂದ ದೇಶದ ವಿವಿಧ ಭಾಗಗಳಲ್ಲಿ ಬಿಎಲ್ಒಗಳ ಸಾವು ನಡೆಯುತ್ತಿದೆ ಎಂಬ ಆರೋಪಗಳ ನಡುವೆ ಎಸ್ಐಆರ್ ಪ್ರಕ್ರಿಯೆ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಹ್ವಾನದ ಮೇರೆಗೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಡಿಸೆಂಬರ್ 4 ಮತ್ತು 5ರಂದು 23ನೇ ಭಾರತ ರಷ್ಯಾ ಶೃಂಗಸಭೆಗೆ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಈ ಭೇಟಿಯಲ್ಲಿ ಪುಟಿನ್ ಪ್ರಧಾನಿ ಮೋದಿ ಮತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗುವ ಸಾಧ್ಯತೆ ಕೂಡ ಇದೆ. 22 ಮಾತುಕತೆಗಳ ಬಳಿಕ ನಡೆಯುವ ಈ ಶೃಂಗಸಭೆಯಲ್ಲಿ ಉಭಯ ದೇಶಗಳ ಮಿಲಿಟರಿ ಹಾಗೂ ತಾಂತ್ರಿಕ ಸಹಕಾರಕ್ಕೆ ಪ್ರಮುಖ ಆದ್ಯತೆ ನೀಡಲಾಗುತ್ತಿದ್ದು, ಭಾರತ ಹೆಚ್ಚುವರಿ S-400 ವಾಯು ರಕ್ಷಣಾ ಕ್ಷಿಪಣಿಗಳನ್ನು ಖರೀದಿಸುವ ವಿಚಾರ ಕೂಡ ಚರ್ಚೆಯಾಗಬಹುದು. ಅಮೆರಿಕದ ಒತ್ತಡ ಮತ್ತು ರಷ್ಯಾದ ತೈಲ ಆಮದು ವಿವಾದಗಳ ನಡುವೆಯೂ ಭಾರತ ರಷ್ಯಾ ಸಂಬಂಧಗಳು ಅಚಲವಾಗಿರುವ ಸಮಯದಲ್ಲಿ ಪುಟಿನ್ ಅವರ ಭೇಟಿ ಮಹತ್ವ ಪಡೆದಿದ್ದು, ಉಕ್ರೇನ್ ಯುದ್ಧದ ಕುರಿತು ಮಾತುಕತೆಗಳ ಸಾಧ್ಯತೆ ಕೂಡ ಇದೆ. ತೆಲುಗು ನಟಿ ಸಮಂತಾ ರುತ್ ಪ್ರಭು ನಟ ನಾಗಚೈತನ್ಯರಿಂದ ವಿಚ್ಛೇದನ ಪಡೆದ ನಂತರ ಫ್ಯಾಮಿಲಿ ಮ್ಯಾನ್ ಮತ್ತು ಸಿಟಡೆಲ್ ನಿರ್ದೇಶಕ ರಾಜ್ ನಿಡಿಮೋರು ಜೊತೆ ಹೊಸದಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ತಮಿಳುನಾಡಿನ ಕೊಯಮತ್ತೂರಿನ ಈಶಾ ಫೌಂಡೇಶನ್ನ ಲಿಂಗ ಭೈರವಿ ದೇವಿ ದೇವಸ್ಥಾನದಲ್ಲಿ ಇಂದು ಸರಳವಾಗಿ ನಡೆದ ವಿವಾಹದಲ್ಲಿ ಸಮಂತಾ ಕೆಂಪು ಸೀರೆ ಮತ್ತು ರಾಜ್ ವೈಟ್ ಕುರ್ತಾ ಧರಿಸಿದ್ದಾರೆ. ಮದುವೆಯ ಫೋಟೋಗಳನ್ನು ಸಮಂತಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಇದು ರಾಜ್ಗೆ ಎರಡನೇ ವಿವಾಹವಾಗಲಿದ್ದು, ಲಿಂಗ ಭೈರವಿ ದೇವಿಯ ಆರಾಧಕಿಯಾದ ಸಮಂತಾ ಇದೇ ದೇವಿಯ ಮುಂದೆ ತಮ್ಮ ದಾಂಪತ್ಯಕ್ಕೆ ಅಧಿಕೃತ ಆರಂಭ ನೀಡಿದ್ದಾರೆ. ಹರಿಯಾಣದಲ್ಲಿ 1.17 ಕೋಟಿಗೆ ಹರಾಜಾಗಿದ್ದ VIP number plate HR 88 B 8888ಗೆ bidder Sudhir Kumar ಅಂದ್ರೆ ರೋಮುಲಸ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ನಿರ್ದೇಶಕ ನಿಗದಿತ ಗಡುವಿನೊಳಗೆ ಮೊತ್ತ ಪಾವತಿಸಲು ವಿಫಲವಾದ ಕಾರಣ ಮರು ಹರಾಜು ಮಾಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಶುಕ್ರವಾರದಿಂದ ಆರಂಭವಾದ ಆನ್ಲೈನ್ ಬಿಡ್ಡಿಂಗ್ನಲ್ಲಿ 50,000 ಮೂಲ ಬೆಲೆಯಿಂದ ಆರಂಭವಾದಂಥ ಸಂಖ್ಯೆ 45 ಅರ್ಜಿಗಳ ನಡುವೆ 1.17 ಕೋಟಿಗೆ ಏರಿಕೆಯಾಗಿದ್ದು, ತಾಂತ್ರಿಕ ದೋಷ ಮತ್ತು ಕುಟುಂಬದ ವಿರೋಧದ ನಡುವೆಯೂ ಪಾವತಿ ವಿಳಂಬವಾಗಿದೆ ಎಂದು ಬಿಡ್ಡರ್ ಹೇಳಿದ್ದು, ವಾರಕ್ಕೊಮ್ಮೆ ನಡೆಯುವ ಹರಿಯಾಣದ ವಿಐಪಿ ನಂಬರ್ ಹರಾಜಿನಲ್ಲಿ ಎಂಟುಗಳ ಸರಣಿ HR 88 B 8888 ಭಾರತದಲ್ಲಿ ಅತಿ ದುಬಾರಿ ನಂಬರ್ ಪ್ಲೇಟ್ ಆಗಿ ಗಮನ ಸೆಳೆದಿದೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ದೆಹಲಿ ಪೊಲೀಸರು ಕಾಂಗ್ರೆಸ್ ನಾಯಕರಾದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ಹೊಸ ಎಫ್ಐಆರ್ ದಾಖಲಿಸಿದ್ದು, ಅವರ ಜೊತೆಗೆ ಇನ್ನೂ 6 ಮಂದಿ ಮತ್ತು 3 ಕಂಪನಿಗಳು ಆರೋಪಿಗಳೆಂದು ಹೆಸರಿಸಲಾಗಿದೆ. ಸುಮಾರು 2,000 ಕೋಟಿ ಮೌಲ್ಯದ ಅಸೋಸಿಯೇಟೆಡ್ ಜನರಲ್ ಲಿಮಿಟೆಡ್ ಅನ್ನ ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಮೂಲಕ ವಂಚನೆಯಿಂದ ಸ್ವಾಧೀನಪಡಿಸಿಕೊಳ್ಳಲು ಕ್ರಿಮಿನಲ್ ಪಿತೂರಿ ನಡೆದಿದೆ ಎಂದು ಆರೋಪಿಸಲಾಗಿದ್ದು, ಎಫ್ಐಆರ್ನಲ್ಲಿ ಸ್ಯಾಮ್ ಪಿತ್ರೋಡಾ, ಸುಮನ್ ದುಬೆ, ಸುನಿಲ್ ಭಂಡಾರಿ ಮೊದಲಾದವರ ಹೆಸರುಗಳಿವೆ. 1938ರಲ್ಲಿ ನೆಹರು ಆರಂಭಿಸಿದ ಎಜೆಎಲ್ ಪತ್ರಿಕೆಯ ಆರ್ಥಿಕ ಸಂಕಷ್ಟದ ನಂತರ 2011ರಲ್ಲಿ ನಡೆದ ಸ್ವಾಧೀನಕ್ಕೂ ಸಂಬಂಧಿಸಿದಂತೆ ಇಡಿಗೆ ಮೊದಲೇ ಪಿಎಂಎಲ್ಎ ಅಡಿಯಲ್ಲಿ ಆರೋಪ ಪತ್ರ ಸಲ್ಲಿಸಲಾಗಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.